ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಲೋ ಬಜೆಟಲ್ಲಿ ಯಾರಾದರೂ omni ಗಾಡಿ ನೋಡ್ತಾ ಇದ್ರೆ ನೋಡಿ ವೀಕ್ಷಕರೇ, ಆ ಒಂದು omni ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಂತ ಮುಂದೆನೇ ಇರುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಇದಕ್ಕೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ಕಳಿಸಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಸ್ವಲ್ಪ ಸಮಯ ಅಂದ್ರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಒಂದು ಲೋ ಬಜೆಟಲ್ಲಿ ಯಾರಾದರೂ omni ಗಾಡಿ ಹುಡುಕ್ತಾ ಇರ್ತಾರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ, ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನೋ ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಕೊನೆವರೆಗೂ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಅದೇ ಒಂದು omni ಕಳಿಸಿದ್ರಿ,
ಹೌದು ಸರ್, ಕಳಿಸಿದೆ.
ಎಷ್ಟು ಮಾಡಲದು?
ಸರ್, ಇದು two thousand seven.
Okay, owner ಎಷ್ಟಾಗಿದ್ದಾರೆ?
Sir, owner ನಾವು ನಾಲ್ಕನವರು ಓನರು. ನಿಮಗೆ ಕಳಿಸಿರೋದು ಸೀರಿಯಲ್ ನಂಬರ್ ಮೂರು.
ಹಾಂ ಹಾಂ ಹಾಂ
ನಮಗೆ ರಿಜಿಸ್ಟರ್ ಆಗಿದೆಯಲ್ಲ, ಸೀರಿಯಲ್ ನಂಬರ್ ನಾಲ್ಕು ರನ್ನಿಂಗ್ ಇರೋದು.
ಓಕೆ ಓಕೆ ಎಷ್ಟು ಓಡಿದೆ ಗಾಡಿ?
ಸರ್, ಗಾಡಿ ಒಂದು ಚಿಲ್ಲರೆ ಓಡಿರ್ಬೋದು ಸರ್.
ಓಕೆ, ಇದು ಎಲ್ ಪಿ ಜಿ ಏನಾದರೂ ಇದೆಯಾ, ಪೆಟ್ರೋಲ್ ಒಂದೇನಾ?
ಸರ್, ಇದು ಕಾರ್ಪೆಟ್ರು, ಎಮ್ ಪಿ ಎಫ್ ಅಲ್ಲ.
ಹಾಂ
ಅಂದರೆ ಪೆಟ್ರೋಲ್ ರನ್ನಿಂಗ್ ಇದೆ. ಎಮ್ ಪಿ ಎಫ್ ಯಾವ ಥರ ಯೂಸ್ ಆಗುತ್ತೋ ಆ ಥರ ಸ್ವಿಚ್ ಮಾಡಿಸಿದ್ದೀವಿ.
ಹಾಂ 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 ಹಾಂ
ರನ್ನಿಂಗ್ ಇದೆ, ಪೆಟ್ರೋಲಿಗೆ ರನ್ನಿಂಗ್ ಇದೆ, ಎಲ್ ಪಿ ಜಿಗೆ ರನ್ನಿಂಗ್ ಇದೆ.
ಅದೇ ಎಲ್ ಪಿ ಜಿಗೆ ಅದೇ ಕ್ಯಾ ಹಾಕ್ಸಿದ್ರ ಅಂತ ಕೇಳಿದ್ದು.
ಹಾಂ ಸರ್, ಹಾಕ್ಸಿದ್ದೀವಿ ಹಾಕ್ಸಿದ್ದೀವಿ.
ಓಕೆ, ಎರಡರಲ್ಲೂ ರನ್ನಿಂಗ್ ಇದೆ ಈಗ?
ಎರಡರಲ್ಲೂ ರನ್ನಿಂಗ್ ಇದೆ. ಅಂದರೆ ಶೋರೂಮಿಂದ ಎಮ್ ಪಿ ಎಫ್ ಅಲ್ಲ, ಕಾರ್ಪೆಟ್ರು.
ಹ್ಞೂ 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 ಓಕೆ ಓಕೆ, ಕಾರ್ಬೇಟ್ರ್ ಇಂಜಿನ್.
ಹೌದು.
ಸರಿ ಸರ್, ಆಯಿತು. ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದಾವಾ?
ಸರ್, ಎಫ್ ಸಿ ಇಪ್ಪತ್ತೇಳರವರೆಗೂ ಇದೆ.
ಹಾಂ
ಇನ್ಸೂರೆನ್ಸ್ ಫ್ರೆಶ್ಶು, ಅಮ್ಮಮ್ಮ ಅಂದ್ರೆ ಒಂದು ತಿಂಗಳಾಗಿದೆ ಅಷ್ಟೇ ರಿನ್ಯೂವಲ್ ಮಾಡಿ.
ಹಾಂ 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 Okay, ಎಷ್ಟು ಸೀಟ್ರ್ ಗಾಡಿ?
ಹಾಂ, insurance. Sir, five seater.
Four plus ಒನ್ನಾ?
Four plus one.
ಸರಿ ಸರ್, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಗಾಡೀಲಿ ಈಗ?
ಸರ್, ಟೈರು ಫ್ರಂಟ್ ಎರಡು ಟೈರು ಏಯ್ಟಿ ಪರ್ಸೆಂಟ್ ಇದೆ.
ಹಾಂ,
ಬ್ಯಾಕ್ ಸೈಡು ಎರಡು ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ, ಜಾಕ್ ಇದೆ.
ಹಾಂ ಹಾಂ
ಇದೆ ಸರ್.
ಗಾಡೀಲಿ ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನಾದ್ರು ಕೆಲಸ ಇದೆಯಾ?
ಸರ್, ಈಗ ಲೆಫ್ಟ್ ಸೈಡು ಬ್ಯಾಕ್ ವೀಲ್ ಮೇಲ್ಗಡೆ ನಿಮಗೆ ಕಾಣುತ್ತೆ ಫೋಟೋದಲ್ಲಿ, ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಇದೆ.
ಹಾಂ.
ರೀಪೇಂಟ್ ಅಂತೂ ಆಗಿಲ್ಲ, ಒರಿಜಿನಾಲಿಟಿ ಗಾಡಿ.
ಹಾಂ ಹಾಂ ಹಾಂ.
ಟಿಂಕರಿಂಗ್ ಏನು ಕೆಲಸ ಇಲ್ಲ. ಅದೇ ಲೆಫ್ಟ್ ಸೈಡ್ ವೀಲ್ ಮೇಲೆ ಸ್ವಲ್ಪ ಸ್ಕ್ರ್ಯಾಚ್ ಕಾಣುತ್ತಲ್ಲ ಫೋಟೋದಲ್ಲಿ, ಅಷ್ಟು ಮಾತ್ರ ಸಣ್ಣ ಪುಟ್ಟ ಇದೆ.
ಸಣ್ಣ ಪುಟ್ಟವು ಇದಾವೆ.
ಹಾಂ, ಇದೆ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಸರ್?
ಏನಾದರೂ extra fittings, top, carrier?
extra Fitting ಇಲ್ಲ ಸರ್, ಕ್ಯಾರಿಯರ್ ಇಲ್ಲ. ಬಂಪರ್ ಒಂದು ಇದೆ ಫ್ರಂಟು, ಫೋಟೋದಲ್ಲಿ ಇದೆಯಲ್ಲ ಅದೇ.
ಹಾಂ ಹಾಂ
ಫೋಟೋದಲ್ಲಿ ಏನು ಕಾಣ್ತಾ ಇದೆ ಆ ಥರ ಗಾಡಿ ಇದೆ.
ಹಾಂ.
ಸಿಸ್ಟಮ್ ಇದೆ, ಆದರೆ ಎಕ್ಸ್ಟ್ರಾ ವೂಫರ್ ನಾವು ಹಾಕ್ಸಿಲ್ಲ.
ಹ್ಞೂ ಹ್ಞೂ
ಅದು ಶೋರೂಮಿಂದ ಬರುತ್ತಲ್ಲ ಅದು ಟೂಟ್ರು, ಅದೇ ಚೆನ್ನಾಗಿದೆ, ಹಂಗಾಗಿ ನಾವು ಹಾಕ್ಸಿಲ್ಲ.
ಹ್ಞೂ ಹ್ಞೂ
ಸಿಸ್ಟಮ್ ಇದೆ, ಬಂಪರ್ ಒಂದು ಇದೆ.
ಹ್ಞೂ ಹ್ಞೂ ಸೀಟ್ ಕವರ್ಸ್ ಎಲ್ಲ ನೀಟಾಗಿದ್ದಾವ?
ಹಾಂ ಸರ್, ಸೀಟ್ ಕವರೆಲ್ಲ ನೀಟಾಗಿದೆ.
ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆಯಾ? ಟಿಂಕರಿಂಗ್ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಟಿಂಕರಿಂಗ್ ಏನಿಲ್ಲ. ಅದೇ ಸ್ಕ್ರಾಚ್ ಒಂದು ಬಿಟ್ಟರೆ ಟಿಂಕರಿಂಗ್ ಏನಿಲ್ಲ ಸರ್.
ಓಕೆ, ಎಲ್ಲಿರೋದು ಗಾಡಿ?
ಸರ್, ಇದು ಭದ್ರಾವತಿ, ಶಿವಮೊಗ್ಗ ಡಿಸ್ಟಿಕ್ ಭದ್ರಾವತಿ.
ಭದ್ರಾವತಿ ಸಿಟಿನಾ?
Bhadravati city.
Okay, ಏನು ಹೇಳಿದ್ರೆ ಗಾಡಿ ರೇಟು?
ಸರ್, ಇದು ಒನ್ ಫಾರ್ಟಿ ಹೇಳ್ತೀವಿ,
ಒಂದು ನಲ್ವತ್ತು.
ಒಂದು ನಲ್ವತ್ತು.
ಹಾಂ ಹಾಂ.
ಅಂದರೆ ಬಾಡಿ ಲೈನಪ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಏಳು ಮಾಡಲು ಥರ ಕಾಣಲ್ಲ.
ಓಕೆ.
ಓನ್ ಯೂಸ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಬಾಡಿಗೆ ಗಿಡಿಗೆ ಏನು ಹೊಡೆಯಲ್ಲ, ಓನ್ ಯೂಸಿಗೆ ಮಾತ್ರ ನಾವು ಮಾಡ್ತಾ ಇರೋದು.
ಓಕೆ. ಹಾಂ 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 ಅದು ವೈಟ್ ಬೋರ್ಡಲ್ಲ?
ಹಾಂ ಸರ್, ವೈಟ್ ಬೋರ್ಡು.
ಓಕೆ, ಅಂದರೆ ಈಗ ಒಂದು ನಲ್ವತ್ತಂದ್ರೆ?
ಒಂದು ನಲ್ವತ್ತು ಹೇಳ್ತೀವಿ.
ಓಕೆ, ಕಡಿಮೆ ಆಗುತ್ತಲ್ಲ?
ಕಡಿಮೆ ಆಗುತ್ತೆ ಸರ್, ಪಾರ್ಟಿ ಸಿಕ್ಕರೆ ಕಡಿಮೆ ಆಗುತ್ತೆ.
ಹಾಂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ.